ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ಸಾಕಷ್ಟು ಕೆಮಿಕಲ್ ಬಳಸೋದ್ರಿಂದ ಈ ಕಾಲದಲ್ಲಿ ಸಾಕಷ್ಟು ಕಡಿಮೆ ಏಜದಲ್ಲಿ ಅಂದರೆ ವೈಟ್ ಹೇರ್ ಪ್ರಾಬ್ಲಮ್ನ ಆಗ್ತಾ ಇದೆ. ಹಾಗೂ ಪ್ರತಿಯೊಂದು ಜನರಲ್ಲಿ ಇದನ್ನು ನಾವು ಕಾಣ್ತಾ ಇರ್ಬೋದು. ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಈ ಒಂದು ಸಮಸ್ಯೆ ಈ ಕಾಲದಲ್ಲಿ ಕಾಮನ್ ಆಗಿಬಿಟ್ಟಿದೆ. ಹಾಗೂ ಇದನ್ನು ನಾವು ಮತ್ತಷ್ಟು ಕೆಮಿಕಲ್ ಸೀರಮ್ಸ್, ಕೆಮಿಕಲ್ ಡೈಯನ್ನು ಹಚ್ಕೊಂಡು ಮತ್ತಷ್ಟು ಜಾಸ್ತಿ ಪ್ರಮಾಣದಲ್ಲಿ ಇದನ್ನು ಬೆಳೆಸ್ತಾ ಇದ್ದೀವಿ. ಆದರೆ ಇದಕ್ಕೆ ಒಂದು ಮನೆ ಮದ್ದನ್ನು ಇವತ್ತಿನ ತೊಗೊಂಡು ಬಂದಿದ್ದೀನಿ. ಇದನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಬಿಳಿ ಕೂದಲು ಸಮಸ್ಯೆಗೆ ಪರಿಹಾರ ಸಿಗೋದು. ಹಾಗಾದರೆ ತಡ ಮಾಡದೆ ಬನ್ನಿ ನೋಡೋಣ ಇವತ್ತಿನ ರೆಮಿಡಿ ಏನಂತ. ಜೊತೆಗೆ ಇನ್ನೂವರೆಗೂ ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೋಮ್ ರೆಮಿಡೀಸ್ನ ನೋಡೋಕ್ಕೆ, ನ್ಯಾಚುರಲ್ ಆದಂಥ ಹೋಮ್ ರೆಮಿಡೀಸ್ ನೋಡೋಕ್ಕೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಜೊತೆಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗಾದರೆ ಬನ್ನಿ ತಡ ಮಾಡದೆ ನೋಡೋಣ ಇವತ್ತಿನ ರೆಮಿಡಿ ಏನಂತ ಹಾಗೂ ಬಿಳಿ ಕೂದಲಿನ ಸಮಸ್ಯೆಯಿಂದ ಹೇಗೆ ನಾವು ಈಸಿಯಾಗಿ ಪರಿಣಾಮವನ್ನು ಪಡ್ಕೋಬಹುದಂತ. ಸೊ ನೋಡಿ, ಇಲ್ಲಿ ನಾನು ಒಂದು ಬೌಲನ್ನು ತೊಗೊಂಡಿದ್ದೀನಿ. ಬೌಲನ್ನು ತೊಗೊಂಡು ಗ್ಯಾಸಿನ ಫ್ಲೇಮ್ ಆನ್ ಮಾಡಿಕೊಂಡು ಸಾಕಷ್ಟು ಲೋ ಫ್ಲೇಮ್ನಲ್ಲಿ ಇರಬೇಕು. ಯಾಕಂದರೆ ಹೈ ಫ್ಲೇಮ್ ಫ್ಲೇಮ್ನಲ್ಲಿ ಇಟ್ಟರೆ ಒಂದು ರೆಮಿಡಿ ಒಳ್ಳೆಯ ರೀತಿಯಲ್ಲಿ ಆಗೋದಿಲ್ಲ, ಜೊತೆಗೆ ರಿಸಲ್ಟ್ ಕೂಡ ಸಿಗೋದಿಲ್ಲ. ಇಲ್ಲಿ ನೋಡಿ, ಒಂದು ಚಿಕ್ಕಂಥ ಬಾಳಿಗೆಯನ್ನು ತೊಗೊಂಡು ಇಲ್ಲಿ ನಾನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಇದರಲ್ಲಿ ಏನು ಆ್ಯಡ್ ಮಾಡ್ತೀನಿ ಅಂತ ಹೇಳ್ತೀನಿ. ಜೊತೆಗೆ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ಕಂಟಿನ್ಯೂಯಸ್ಲಿ ನೋಡಿ, ಆದರೆ ನಿಮಗೆ ಅರ್ಥ ಆಗುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ತೊಗೊಂಡಿರೋದು ಕಲ್ವಂಜಿ. ಕಲ್ವಂಜಿ ಅಂತ ನಮ್ಮ ಕೂದಲಿಗೆ ಎಷ್ಟು ಒಳ್ಳೆಯದಂತ ನಿಮ್ಮೆಲ್ಲರಿಗೆ ಗೊತ್ತು. ಕಲ್ವಂಜಿನಲ್ಲಿ ಒಂದು ಒಳ್ಳೆಯ ಅಂಶ ಇರುತ್ತೆ. ಇದು ನಮ್ಮ ಕೂದಲಿಗೆ ನ್ಯಾಚುರಲ್ ಆಗಿ ಕಪ್ಪು ಮಾಡೋಕ್ಕೆ ಅಂತ ಹೆಲ್ಪ್ ಮಾಡುತ್ತೆ. ಸೊ ಜೊತೆಗೆ ನಾನು ಇಲ್ಲಿ ಒಂದು ಐದರಿಂದ ಆರು ಲವಂಗ ಕೂಡ ತೊಗೋತಾ ಇದ್ದೀನಿ. ಲವಂಗ ಏನು ಮಾಡುತ್ತೆ ಅಂದರೆ ಸಾಕಷ್ಟು ನೋಡಿ ಬಿಳಿ ಕೂದಲು ಸಮಸ್ಯೆ ಅಂತೂ ಇದ್ದೇ ಇದೆ, ಜೊತೆಗೆ ಹೇರ್ ಫಾಲ್ ಕೂಡ ಆಗ್ತಾ ಇದೆ ಅಂದರೆ ಅದನ್ನು ತಡೆಗಟ್ಟುವಂಥ ಶಕ್ತಿ ಈ ಒಂದು ಲವಂಗನಲ್ಲಿ ಇರುತ್ತೆ. ಜೊತೆಗೆ ಇದು ಕೂಡ ಅಷ್ಟೇ ಕೂದಲನ್ನ ನ್ಯಾಚುರಲ್ವಾಗಿ ಕಪ್ಪು ಮಾಡೋಕ್ಕೆ, ಬ್ಲ್ಯಾಕ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಅದಕ್ಕಾಗಿ ಇಲ್ಲಿ ನಾನು ಕಲ್ವಂಜಿ ಹಾಗೂ ಲವಂಗನ ಬಳಸಿ ಇವತ್ತಿನ ಒಂದು ರೆಮಿಡಿ ಹೇಳ್ಕೊಡ್ತೀನಿ. ಇದನ್ನು ಅಪ್ಲೈ ಮಾಡ್ಕೊಡ್ರಿಂದ ನ್ಯಾಚುರಲ್ವಾಗಿ ನೀವು ನಿಮ್ಮ ಕೂದಲನ್ನ ಕಪ್ಪು ಮಾಡ್ಕೋಬಹುದು. ಜೊತೆಗೆ ಇದನ್ನು ಬಳಸೋದ್ರಿಂದ ಯಾವ ಕೂಡ ನಿಮಗೆ ಸಾ ಸೈಡ್ ಎಫೆಕ್ಟ್ ಆಗೋದಿಲ್ಲ, ಯಾವ ಹಾನಿ ಕೂಡ ಆಗೋದಿಲ್ಲ. ಈಸಿಯಾಗಿ ಮನೆಯಲ್ಲಿ ಸಿಗುವಂಥ ವಸ್ತುಗಳನ್ನು ಬಳಸಿ ಈ ಒಂದು ರೆಮಿಡಿನ ಹೇಳ್ಕೊಡ್ತಾ ಇದ್ದೀನಿ. ಖಂಡಿತ ಯಾರಿಗೆಲ್ಲ ಬಿಳಿ ಕೂದಲು ಸಮಸ್ಯೆ ಇದೆ ಅವರಿದನ್ನು ಬಳಸ್ತಾ ಬಂದರೆ ಕಂಟಿನ್ಯೂಯಸ್ ಆಗಿ ನಿಮ್ಮ ಕೂದಲಿಗೆ ನೀವು ಬಿಳಿ ಕೂದಲು ಸಮಸ್ಯೆ ಏನಿದೆಯಲ್ಲ ಅದರಿಂದ ಪರಿಹಾರನ ಪಡ್ಕೋಬೋದು ಫ್ರೆಂಡ್ಸ್. ಇಲ್ಲಿ ನೋಡಿ, ಇದಕ್ಕೆ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಎರಡನ್ನ ಸಹ ಒಳ್ಳೆ ರೀತಿಯಲ್ಲಿ ಸ್ಪೂನಿಂದ ತಿರುಗಾಡಿಸ್ತಾ ಹೋದರೆ ಅದು ಸೀದೋಗೋದಿಲ್ಲ. ಜೊತೆಗೆ ಲೋ ಫ್ಲೇಮ್ನಲ್ಲಿ ಇಟ್ಟರೆ ಏನಾಗುತ್ತೆ ಅಂದರೆ ಒಂದು ಒಳ್ಳೆ ನಮ್ಮನ್ನು ರಿಸಲ್ಟ್ ಸಿಗುತ್ತೆ. ಯಾಕಂದರೆ ಸ್ವಲ್ಪ ತಾಳ್ಮೆಯಿಂದ ಮಾಡಿದ್ರೆ ಯಾವುದೇ ಒಂದು ಕಾರ್ಯ ಆಗಲಿ ಅದು ಒಳ್ಳೆಯದೇ ಆಗುತ್ತೆ. ಸೊ ಹಾಗಾಗಿ ಇದನ್ನು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಒಳ್ಳೆ ರೀತಿಯಲ್ಲಿ ಹುರ್ಕೋಬೇಕು. ಹೈ ಫ್ಲೇಮ್ನಲ್ಲಿ ಇಟ್ಟರೆ ಅದು ಸೀದೋಗ್ಬಿಡುತ್ತೆ, ಜೊತೆಗೆ ರಿಸಲ್ಟ್ ಕೂಡ ಒಳ್ಳೆ ರೀತಿಯಲ್ಲಿ ಸಿಗೋದಿಲ್ಲ. ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಇದಕ್ಕೆ ಒಂದು ಐದರಿಂದ ಹತ್ತು ನಿಮಿಷ ಈ ಥರ ನೋಡಿ ಪೂರ್ತಿ ಲವಂಗ ಕೂಡ ಕಪ್ಪು ಬಣ್ಣಕ್ಕೆ ತಿರುಗೋವರೆಗೂ ಪೂರ್ತಿಯಾಗಿ ಅಂದರೆ ಡ್ರೈ ರೋಸ್ಟ್ ಮಾಡ್ಕೋತಾ ಇರಬೇಕು ಫ್ರೆಂಡ್ಸ್. ಇಲ್ಲಿ ನೀವು ನೋಡ್ತಾ ಇರ್ಬೋದು ಕಲ್ವಂಜಿ ಅಂತೂ ಇವಾಗ ಪೂರ್ತಿಯಾಗಿ ಬ್ಲ್ಯಾಕ್ ಆಗಿ ಶೈನಿಯಾಗಿ ಆಗಿದೆ. ಜೊತೆಗೆ ಏನು ಲವಂಗ ಹಾಕಿದ್ದೀವಲ್ಲ ಅದು ಕೂಡ ಕಲರ್ ಚೇಂಜ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಇಲ್ಲಿ ನೋಡ್ತಾ ಇರ್ಬೋದು. ಇವಾಗ ಎಷ್ಟು ಒಳ್ಳೆ ರೀತಿಯಲ್ಲಿ ಇದು ಕಪ್ಪಾಗಿದೆ ಅಂತ. ನಾನು ಸ್ಪೂನಿಂದ ಮ್ಯಾಶ್ ಮಾಡಿದ್ರು ಕೂಡ ಅದು ಮ್ಯಾಶ್ ಆಗ್ತಾ ಇದೆ. ಈ ಒಂದು ಸ್ಟೇಜ್ವರೆಗೂ ಇದನ್ನು ಹುರ್ಕೊಂಡು ಇವಾಗ ಗ್ಯಾಸಿನ ಫ್ಲೇಮ್ ಏನಿದೆ ಅಂದರೆ ನಾನು ಆಫ್ ಮಾಡ್ಕೊಂಡು ಬಿಡ್ತೇನೆ. ಇವಾಗ ನೀವು ನೋಡ್ಬೋದು ಸ್ವಲ್ಪ ಬಿಸಿ ಇದು ಇರೋದ್ರಿಂದ ಹೊಗೆ ಬರ್ತಾ ಇದೆ. ಇದನ್ನು ನೀವು ನೋಡ್ಬೋದು ಎಷ್ಟು ಶೈನಿಯಾಗಿ ಇದು ರೆಡಿಯಾಗಿದೆ ಅಂತ. ಸ್ವಲ್ಪ ಪ್ರಮಾಣದಲ್ಲಿ ಎಣ್ಣೆ ಎಣ್ಣೆ ಕೂಡ ಬಿಡುಗಡೆ ಆಗೋಕ್ಕೆ ಸ್ಟಾರ್ಟ್ ಆಗಿದೆ, ಯಾಕಂದರೆ ಲವಂಗನಲ್ಲಿ ಎಣ್ಣೆ ಅಂಶ ಇರುತ್ತೆ. ಸೊ ಇವಾಗ ನೋಡಿ ಒಂದು ಕುಟ್ಟೋ ಕಲ್ಲ ತೊಗೊಂಡು ಈ ಥರ ಇದನ್ನು ನಾನು ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಸಾಕಷ್ಟು ಈಸಿ ರೀತಿಯಲ್ಲಿ ಮ್ಯಾಶ್ ಆಗಿಬಿಡುತ್ತೆ, ಯಾಕಂದರೆ ಬಿಸಿ ಬಿಸಿ ಇದ್ದಾಗ ಈ ಥರ ಮಾಡಿಕೊಂಡ್ರೆ ಸಾಕಷ್ಟು ಒಳ್ಳೆಯದು. ಹಾಗೂ ಮಿಕ್ಸಿನಲ್ಲಿ ಹಾಕೋ ಕೂಡ ಅವಶ್ಯಕತೆ ಇಲ್ಲ, ಯಾಕಂದರೆ ಸಾಕಷ್ಟು ಈಸಿ ರೀತಿಯಲ್ಲಿ ಇದನ್ನು ನೀವು ಪೌಡರ್ ರೀತಿಯಲ್ಲಿ ಮಾಡ್ಕೋಬೋದು. ಇವಾಗ ನೋಡಿ ನಿಮ್ಮನ್ನು ತೋರಿಸ್ತಾ ಇದ್ದೀನಿ ಎಷ್ಟು ಒಳ್ಳೆ ರೀತಿಯಲ್ಲಿ ಬ್ಲ್ಯಾಕ್ ಥರ ಇದು ಆಗಿದೆ ಅಂತ ನೀವು ನೋಡ್ತಾ ಇರಬಹುದು. ಈ ಥರ ಹೋಮ್ ರೆಮಿಡೀಸ್ನ ಮಾಡಿಕೊಂಡ್ರೆ ನಮ್ಮ ಕೂದಲಿಗೆ ಸೈಡ್ ಎಫೆಕ್ಟ್ ಆಗೋದಿಲ್ಲ, ಜೊತೆಗೆ ಕೂದಲನ್ನ ನ್ಯಾಚುರಲ್ ಆಗಿ ನಾವು ಕಪ್ಪವನ್ನು ಮಾಡ್ಕೋಬಹುದು. ಇವಾಗ ನೋಡಿ ಪೌಡರ್ ರೀತಿಯಲ್ಲಿ ಇದು ಕನ್ವರ್ಟ್ ಆಗ್ತಾ ಇದೆ ಅಂತ ಇಲ್ಲಿ ನೀವು ನೋಡಬಹುದು. ಇದನ್ನು ನೀವು ಅಪ್ಲೈ ಮಾಡಿಕೊಂಡೆ ಒಂದು ಒಂದರಿಂದ ಎರಡು ತಾಸು ಇಟ್ಕೊಳ್ಳಿ, ಅಂದರೆ ಸಾಕಷ್ಟು ಒಳ್ಳೆ ರೀತಿಯಲ್ಲಿ ನಿಮ್ಮನ್ನು ರಿಸಲ್ಟ್ ಸಿಗುತ್ತೆ. ಇವಾಗ ನೋಡಿ ಎಷ್ಟು ಒಳ್ಳೆ ರೀತಿಯಲ್ಲಿ ಪೌಡರ್ ರೆಡಿ ಆಗಿಬಿಟ್ಟಿದೆ ಅಂತ. ಇಲ್ಲಿ ನೋಡಿ ಎಷ್ಟು ಒಳ್ಳೆ ರೀತಿಯಲ್ಲಿ ಅಂಟ್ಕೋತಾ ಇದೆ, ಯಾಕಂದರೆ ಲವಂಗನಲ್ಲಿ ಯಾವ ಎಣ್ಣೆ ಅಂಶ ಇರೋದ್ರಿಂದ ಇದು ಸಾಕಷ್ಟು ಒಳ್ಳೆ ರೀತಿಯಲ್ಲಿ ಈಗಾಗಲೇ ಮಿಕ್ಸ್ ಆಗಿದೆ, ನೀವು ನೋಡ್ಬೋದು. ಇದನ್ನು ಒಂದು ಬೇರೆ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಟ್ರಾನ್ಸ್ಫರ್ ಮಾಡ್ಕೊಂಡು ಇದರಲ್ಲಿ ಇನ್ನೊಂದು ಇಂಗ್ರೀಡಿಯೆಂಟ್ ಹಾಕ್ತೀನಿ, ಅದು ಏನಂತ ನೋಡೋಕ್ಕೆ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಇವಾಗ ನೋಡಿ ಪೌಡರ್ ಎಷ್ಟು ಒಳ್ಳೆ ರೀತಿಲಿ ನೀವು ನೋಡ್ಬೋದು. ಇನ್ನು ಏನು ಕೂಡ ಹಾಕಲಿಲ್ಲ ಅಂದರೆ ಎಷ್ಟು ನನ್ನ ಕೂ ಕೈಗೆ ಒಳ್ಳೆ ರೀತಿಯಲ್ಲಿ ಅಂಟ್ಕೋತಾ ಇದೆ ಅಂತ ಇಲ್ಲಿ ನೀವು ನೋಡಬಹುದು. ಇದರಲ್ಲಿ ಇವಾಗ ಏನು ಹಾಕ್ತೀನಿ ಅಂದರೆ ಪ್ಯೂರ್ ಇರುವಂಥ ಕೊಬ್ಬರಿ ಎಣ್ಣೆ, ಅಂದರೆ ಕೊಕೊನಟ್ ಆಯಿಲ್, ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ ಅಂತೂ ಪ್ರತಿಯೊಂದು ಮನೆಯಲ್ಲಿ ಇರುತ್ತೆ. ನಾವು ಸಣ್ಣಾಗಿಂದ ಯೂಸ್ ಮಾಡ್ತಾನೇ ಬಂದೀವಿ ಹಾಗೂ ಪ್ರತಿಯೊಂದು ಜನರಲ್ಲಿ ಈಗ ಬಳಸ್ತಾನೆ ಇರ್ತಾರೆ. ಇದನ್ನು ಹಾಕಿ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ನೀವು ನೋಡ್ತಾ ಇರ್ಬೋದು ಎಷ್ಟು ಒಳ್ಳೆ ರೀತಿಯಲ್ಲಿ ಕಪ್ಪಿಗಿರುವಂಥ ಡೈ ನಮ್ಮನ್ನು ಸಿಕ್ಬಿಟ್ಟಿದೆ ಅಂತ. ಇವಾಗ ನೋಡಿ ನಿಮಗೆ ಅಪ್ಲೈ ಮಾಡ್ಕೊಡೋ ಮಾಡಿ ತೋರಿಸ್ತೀನಿ.
ಈ ಥರ ನೋಡಿ, ಕೈ ಮೇಲೆ ಎಷ್ಟು ಕಪ್ಪು ಬಣ್ಣ ಬಂದಿದೆ ಅಂತ. ನಾನು ಯಾವುದೇ ಒಂದು ಕೆಮಿಕಲ್ ಹಾಕಲಿಲ್ಲ, ಏನೂ ಹಾಕಲಿಲ್ಲ. ಮನೆಗಳೇ ಸಿಗುವಂಥ ವಸ್ತುಗಳನ್ನ ಬಳಸಿ ಈ ಒಂದು ರೆಮಿಡಿನ ಹಾಕ್ತು ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ನಾನು ನೀರಲ್ಲಿ ಕೈ ಹಾಕ್ತಾಯಿದ್ದೀನಿ. ಜೊತೆಗೆ ಕೈ ವಾಶ್ ಮಾಡಿಕೊಂಡ್ರು ಕೂಡ ಇದ್ರ ಬಣ್ಣ ಬಿಡ್ತಾ ಇಲ್ಲ ಅಂದರೆ ನೀವೇ ಇಲ್ಲಿ ನೋಡ್ಬೋದು, ಇದು ಎಷ್ಟು ಒಳ್ಳೆ ರೀತಿಯಲ್ಲಿ ನಿಮ್ಮ ಕೂದಲಿಗೆ ಅಂಟಿಕೊಂಡು ರಿಸಲ್ಟನ್ನು ಕೊಡಬಹುದು ಅಂತ ನೀವು ನೋಡ್ಬೋದು. ಇದನ್ನು ನೀವು ವಾರದಲ್ಲಿ ಒಂದೆರಡು ಸರ್ತಿ ಮಾಡ್ತಾ ಬಂದರೆ ನಿಮ್ಮ ಬಿಳಿ ಕೂದಲು ಸಮಸ್ಯೆಗೆ ಒಳ್ಳೆ ರೀತಿಯಲ್ಲಿ ಪರಿಹಾರನ ಪಡ್ಕೊಳ್ಬಹುದು ಫ್ರೆಂಡ್ಸ್. ಇದೇ ಥರ ನ್ಯಾಚುರಲ್ ರೆಮಿಡೀಸ್ನ ನೋಡೋಕ್ಕೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ.